ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಆಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಸರ್ಕಾರಿ ಆಸ್ಪತ್ರೆಯ ದಂತ ವೈದ್ಯರುಗಳಾದ ಡಾಕ್ಟರ್ ಮಂಜುಳಾ, ಡಾಕ್ಟರ್ ವಿಶ್ವನಾಥ್, ಆರಕ್ಷಕ ವೃತ್ತ ನಿರೀಕ್ಷಕ ಗಿರಿರಾಜ್, ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರುಗಳು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಂಗೆ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ.
ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗಳಿಗೆಲ್ಲ. ಎಲ್ಲ PUC ಪಾಸಾಗೇ ಬಂದಿರ್ತೀರಲ್ವಾ? ಇದರಲ್ಲಿ TV9, social media ಎಲ್ಲರೂ ಇದ್ದೀರಾ, ಇನ್ಸ್ಟಾ, ಫೇಸ್ಬುಕ್ ಎಲ್ಲ ಇದ್ದೀರಾ, ಡೈಲಿ ನೋಡ್ತಾ ಇರ್ತೀರಲ್ವಾ? ಆಕ್ಸಿಡೆಂಟಲ್ಲಿ ಸಾಯ್ತಾ ಇರ್ತಾರೆ, ನೋಡ್ತಿರ್ತೀರಲ್ವಾ? ಭೀಕರ ಅಪಘಾತ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ. ಒಂದು ವರ್ಷಕ್ಕೆ ಭಾರತದಲ್ಲಿ ಆಕ್ಸಿಡೆಂಟಿಂದ, ಅಪಘಾತಗಳಿಂದ ಸಾಯ್ತಕ್ಕಂಥ ಸಂಖ್ಯೆ ಎಷ್ಟು? ಯಾರಾದರೂ ಹೇಳಿ. ತಪ್ಪಿದ್ರೂ ಪರವಾಗಿಲ್ಲ ಹೇಳಿ, ತಪ್ಪಿದ್ರೂ ಪರವಾಗಿಲ್ಲ ಹೇಳಿ, ತಪ್ಪಿದ್ರೂ ಪರವಾಗಿಲ್ಲ ಹೇಳ್ಬೋದು. ಹೇಳಮ್ಮ, ನೀನು ಹೇಳು. ಎಷ್ಟು ಗೊತ್ತಿಲ್ಲ
ಹೇಳಪ್ಪ ಜೋರಾಗಿ.
ಗೊತ್ತಿಲ್ಲ ಅಲ್ವಾ? ಸರಿ, ನಾನೇ ಹೇಳ್ತೀನಿ. ಒಂದು ವರ್ಷಕ್ಕೆ ಭಾರತದಲ್ಲಿ 2023ರಲ್ಲಿ ಅಥವಾ 22ರಲ್ಲಿ ಒಂದು ಕ್ಯಾಲೆಂಡರ್ ಇಯರ್ ತಗೊಂಡಾಗ 1,50,000ದಿಂದ 1,60,000 ಜನ ಸಾಯ್ತಾರೆ ಆಕ್ಸಿಡೆಂಟ್ ಇಂದ. ಅಂದ್ರೆ ಹೆಚ್ಚು ಕಮ್ಮಿ ಒಂದು ತಾಲೂಕಿನ ಜನಸಂಖ್ಯೆ ಬರುತ್ತದು ಅಲ್ವಾ?
ಅದು ಅಪಘಾತಗಳಿಂದ ಸಾಯ್ತಕ್ಕಂಥವ್ರ ಸಂಖ್ಯೆ. ಯಾವ ಕೈಕಾಲು ಮುರ್ಕೊಂಡು ಅಥವಾ ಅಂಗಹೀನ ಆಗ್ತಕ್ಕಂಥವ್ರು ವರ್ಷಕ್ಕೆ 4.5 ಲಕ್ಷದಿಂದ 5 ಲಕ್ಷ ಜನ. ಇದು ಭಾರತದಷ್ಟೇ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಕರ್ನಾಟಕ, ಬೆಂಗಳೂರು, ಮಾಗಡಿ ಎಲ್ಲ ಸೇರುತ್ತೆ. ಎಲ್ಲ ಅಂಕಿಅಂಶ ತಗೊಂಡು ಕ್ರೋಢೀಕರಿಸಿ ಈಗ ಒಂದು ವರ್ಷಕ್ಕೆ 1.5 ಲಕ್ಷ ಜನ ಸಾಯ್ತಾರೆ ಆಕ್ಸಿಡೆಂಟಿಂದ. ಅಂದರೆ ಇಲ್ಲಿ ಇವತ್ತು HIV ಮತ್ತು ಏಡ್ಸ್ ಬಗ್ಗೆನೂ ಅಭಿಯಾನ ಇಟ್ಕೊಂಡಿದ್ದಾರೆ. HIV ಏಡ್ಸಿಂದ ಸಾಯ್ತಕ್ಕಂಥವ್ರ ಸಂಖ್ಯೆನೂ ಕಡಿಮೆ, ಟೆರರಿಸಮಿಂದ ಸಾಯ್ತಕ್ಕಂಥ ಅದ್ರ ಕಮ್ಮಿ, ಮತ್ತು ನ್ಯಾಚುರಲ್ ಡಿಸಾಸ್ಟರ್ ಭೂಕಂಪ ಅದರಿಂದ ಸಾಯ್ತಕ್ಕಂಥವ್ರ ಸಂಖ್ಯೆನೂ ಕಡಿಮೆ, ಈ ಕರೋನಾದಿಂದ ಸಾಯ್ತಕ್ಕಂಥವ್ರ ಸಂಖ್ಯೆನೂ ಕಡಿಮೆ. ಆದರೆ ಆಕ್ಸಿಡೆಂಟಿಂದ ಸಾಯ್ತಕ್ಕಂಥವ್ರ ಸಂಖ್ಯೆ 1.5 ಲಕ್ಷದಿಂದ 1,60,000 ಜನ ಇದೆ. ಈ ಮತ್ತೆ ಕೈಕಾಲು ಮುರ್ಕೊಳ್ಳೋರು ಕೂಡ 5 ಲಕ್ಷ ಜನ. ಅಂದರೆ ವರ್ಷಕ್ಕೆ 6ರಿಂದ 7 ಲಕ್ಷ ಜನ ನಮಗೆ ಕಾಣೆ ಆಗ್ತಿದ್ದಾರೆ. ಈ 5ರಿಂದ 6 ಲಕ್ಷ ಜನ ಯಾವ ಏಜ್ ಗ್ರೂಪ್ ಅವ್ರು ಗೊತ್ತಾ? 20ರಿಂದ 50 ವರ್ಷದವ್ರು. ಇವರೇ ಅಲ್ವಾ ನಮ್ಮ ಸಮಾಜದಲ್ಲಿ ದುಡಿಯೋದು, ಕರೆಕ್ಟ್ ಅಲ್ವಾ? ಈ ದುಡಿಯೋ ಸಮಾಜದ ವರ್ಗನೇ ಆಕ್ಸಿಡೆಂಟಿಗೆ ತುತ್ತಾಗಿ ಕೈಕಾಲು ಮುರ್ಕೊಳ್ಳೋದು ಅಥವಾ ಸಾವು ಸಂಭವಿಸಿದಾಗ ನಮ್ಮ ಸಮಾಜ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿನ್ನಡೆ ಆಗುತ್ತಲ್ವಾ? ಈಗ ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿನೇ ತಾನೇ ದುಡಿಯೋದು, ದುಡಿದ್ಬಿಟ್ಟು ನಿಮ್ಮ ಕಾಲೇಜಿಗೆ ಸ್ಕೂಲಿಗೆ ಕಳಿಸ್ತಾರಲ್ವಾ? ಅವರಿಗೆ ಏನಾರು ಅಪಘಾತದಿಂದ ಹೆಚ್ಚು ಕಮ್ಮಿ ಆದಾಗ ನಿಮ್ದು ಎಜುಕೇಶನ್ ಮುಂದುವರ್ಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಎಜುಕೇಶನ್ ಮುಂದುವರ್ಸ್ಲಿಲ್ಲ ಅಂದ್ರೆ ಅದ್ರದ್ದು ಅನಾಹುತಗಳು ಬೇರೆ ಬೇರೆ ಇದಾವೆ. ಸಮಾಜಕ್ಕೆ ಆ ವ್ಯಕ್ತಿಗಳು ದುಷ್ಟ ವ್ಯಕ್ತಿಗಳಾಗಿ ಬದಲಾಗೋ ಸಾಧ್ಯತೆ ಇದೆ. ಎಜುಕೇಶನ್ ಇಲ್ಲ ಅಂತಂದ್ರೆ, ತಂದೆ ತಾಯಿಗಳು ಇಲ್ಲ ಅಂತಂದ್ರೆ ಆ ಥರ ಸಮಸ್ಯೆಗಳು ಉಂಟಾಗೋ ಸಾಧ್ಯತೆ ಇದೆ. ಹಾಗಾಗಿ ಈ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಅನ್ನೋದು ಭಾಳ ಇಂಪಾರ್ಟೆಂಟ್. ಆ್ಯಕ್ಚುಲಿ ಇದಕ್ಕಿಂತ ಇನ್ನೂ ಹೆಚ್ಚೆಚ್ಚು ನಾವು ಅವೇರ್ನೆಸ್ ಕೊಡಬೇಕು. ನಾವೇನೋ ತಾಲೂಕಿಗೆ ಒಂದು ಕಾಲೇಜಿಗೆ ಮಾಡಿ ಬಿಡೋದಲ್ಲ, ಇನ್ನೂ ಹೆಚ್ಚೆಚ್ಚು ಮಾಡ್ಬೇಕಂತ ನಾನು ಆಶಿಸ್ತೀನಿ. ಈ ಅಪಘಾತಗಳ ಬಗ್ಗೆ ನಮಗೆ ನಾಲೆಡ್ಜ್ ಭಾಳ ಕಡಿಮೆ, ಭಾಳ ಅಂದರೆ ತುಂಬ ಅಂದರೆ ತುಂಬ ಕಡಿಮೆ. ಅಪಘಾತಗಳು ಯಾಕೆ ಆಗ್ತವೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಮೂರು ವಿಭಾಗಗಳಾಗಿ ನಾವು ಅಪಘಾತ ಯಾಕೆ ಆಗ್ತವೆ ಅಂತ ಹೇಳ್ಬೋದು. ಒಂದು, ಡ್ರೈವರ್ನ ಒಂದು ವರ್ತನೆ, ಚಾಲಕನ ವರ್ತನೆ. ಕಾರಣಕ್ಕೆ ಮದ್ಯಪಾನ ಮಾಡಿ ಚಾಲನೆ ಮಾಡಬಾರ್ದು. ಮದ್ಯಪಾನ ಮಾಡಿ ಚಾಲನೆ ಮಾಡಿದ್ರೆ ಆ ವ್ಯಕ್ತಿಗೆ 10,000 ರೂಪಾಯಿ ಕೋರ್ಟಿಂದ ದಂಡ ಇರುತ್ತೆ, ಮತ್ತೆ ವಾಹನ ಸೀಸ್ ಆಗುತ್ತೆ. ಹಾಗೆ ಡ್ರೈವರು ಅವನು ಫಿಸಿಕಲಿ ಫಿಟ್ ಇದ್ದಾನ, ಅವನಿಗೆಲ್ಲ ಆರೋಗ್ಯ ಸ್ಥಿತಿಯಲ್ಲಿದ್ದಾನ ಅಂತ ನೋಡ್ಬಿಟ್ಟು ಅವನ ವಾಹನನ ಚಾಲನೆ ಮಾಡಬೇಕಾಗುತ್ತೆ. ಇದು ಡ್ರೈವರ್ ವರ್ತನೆಗಳಾಯ್ತು. ಈಗ ಮನೆಯಲ್ಲಿ ಅವನು ಏನಾರ ಹೆಂಡತಿ ಜೊತೆ ಜಗಳ ಮಾಡ್ಕೊಂಬಂದ್ರೆ ಗಾಡಿನ ಸಮಾಧಾನ ಓಡಿಸ್ಲಿಕ್ಕೆ ಆಗುತ್ತಾ? ಇಲ್ಲ ಅಲ್ವಾ? ಅದು ಕೂಡ ಒಂದು ಕಾರಣ ಆಗುತ್ತೆ. ನಮ್ಮ ಮಾನಸಿಕ ನೆಮ್ಮದಿ ಕೂಡ ಒಂದು ಕಾರಣ ಆಗುತ್ತೆ. ಎರಡನೇದು ರಸ್ತೆಯ ಸುರಕ್ಷತೆ, ರಸ್ತೆಯ ಗುಣಮಟ್ಟ. ಅಂದರೆ ರಸ್ತೆ ಸಮನಾಗಿದ್ರೆ ನೀವು ಸರಿಯಾಗಿ ಓಡಿಸ್ಬೋದು, ಅಥವಾ ಈ ಥರ ಅಂಕುಡೊಂಕಾಗಿದ್ರೆ ನಾವು ಓಡಿಸ್ಲಿಕ್ಕೆ ಆಗಲ್ಲ ಸ್ಪೀಡಾಗಿ, ಮತ್ತೆ ಈ ಥರ ಉಬ್ಬು ತಗ್ಗಿದ್ದಾಗ ಓಡಿಸ್ಲಿಕ್ಕೆ ಆಗೋದಿಲ್ಲ. ಅದು ಕೂಡ ರಸ್ತೆ ಗುಣಮಟ್ಟದಿಂದನೂ ಕೂಡ ಆಕ್ಸಿಡೆಂಟ್ ಆಗ್ತದೆ. ಆಮೇಲೆ ಮೂರನೇದಾಗಿ ರಸ್ತೆಯಲ್ಲಿ ಸುರಕ್ಷತಾ ಮಾನದಂಡಗಳು. ಈಗ ಸೈನ್ ಬೋರ್ಡ್ಸ್ ಹಾಕ್ತಿರ್ತಾರೆ, ನೋಡಿದಿರಲ್ಲ ರಸ್ತೆನಲ್ಲಿ, ನೋಡಿದಿರಾ, ಗಮನಿಸಿದ್ರಾ? ಎಷ್ಟು ಟೈಪ್ ಆಫ್ ಸೈನ್ ಬೋರ್ಡ್ಸ್ ಇರ್ತವೆ ಗೊತ್ತಿದೆಯಾ? ಈಗ ನೆಕ್ಸ್ಟ್ ಆಲ್ರೆಡಿ ಕೆಲವ್ರದೆಲ್ಲ DL ಇರ್ಬೋದು, I think 18 ತುಂಬಿರೋರೇ ಇದೀರಿ ಇಲ್ಲಿ. DL ಇದೆಯಾ ಯಾರ್ದಾದ್ರು? ಡ್ರೈವಿಂಗ್ ಲೈಸೆನ್ಸ್ ಇದೆಯಾ?
ಇದೆಯಾ ಕೈ ಹತ್ರ? ಕೈ ಎತ್ತು ಯಾರಾದ್ರೂ, ಯಾರ್ದು ಇಲ್ವಾ? ಆದ್ರೂ ಎಲ್ಲರೂ ಬೈಕ್ ಓಡಿಸ್ತೀರ ಅಲ್ವಾ? ಹೇಳ್ತೀನಿ, ಅದಕ್ಕೂ ಬರ್ತೀನಿ. ಟ್ರಯಾಂಗ್ಯುಲರ್ ಶೇಪ್ ಬೋರ್ಡ್ಸ್ ಇರುತ್ತೆ, ರೌಂಡ್ ಶೇಪ್ ಇರುತ್ತೆ, ಮತ್ತೆ ರೆಕ್ಟಾಂಗ್ಯುಲರ್ ಇರುತ್ತೆ. ಮೂರು ತರ ಬೋರ್ಡ್ಸ್ ಇರುತ್ತೆ. ಕಾಷನರಿ ಬೋರ್ಡ್ಸ್ ಅಂತೀವಿ, ಅದಕ್ಕೆ ಎಚ್ಚರಿಕೆ ಬೋರ್ಡ್ಗಳು. ಒಂದು ಮ್ಯಾಂಡೇಟರಿ ಬೋರ್ಡ್ಸ್ ಅಂತೀವಿ, ಇನ್ನೊಂದು ಚೌಕಾಗಿರೋದಕ್ಕೆ ಇನ್ಫಾರ್ಮೇಟರಿ ಬೋರ್ಡ್ಸ್ ಅಂತೀವಿ. ಮ್ಯಾಂಡೇಟರಿ ಬೋರ್ಡ್ಸ್ನ ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಎಡಕ್ಕೆ ತಿರುಗಿ ಅಂದ್ರೆ ಕಂಪಲ್ಸರಿ ತಿರುಗಲೇಬೇಕು, ಅಲ್ಲಿ ಬಲಕ್ಕೆ ಅಥವಾ ಸ್ಟ್ರೈಟ್ ಹೋಗಂಗಿಲ್ಲ ಅಂತ ಅರ್ಥ. ಇನ್ನೊಂದು ಮ್ಯಾಂಡೇಟರಿ ಬೋರ್ಡ್ಸ್ ಅಂದ್ರೆ ಮುಂದೆ ರಸ್ತೆ ಉಬ್ಬು ಇದೆ ಅಂತ ಹಾಕಿರ್ತಾರೆ, ಹಂಸ ಹೆಡ್ ಅಂತ ಹಾಕಿರ್ತಾರೆ, ಆ ಥರ ಎಚ್ಚರಿಕೆ ಬೋರ್ಡ್ಗಳು. ಇನ್ಫಾರ್ಮೇಟರಿ ಬೋರ್ಡ್ಸ್ ಅಂದ್ರೆ ಇಲ್ಲಿಂದ ಹುಲಿಯೂರು ದುರ್ಗ 25 ಕಿಲೋಮೀಟ್ರು, ಕುಣಿಗಲ್ಲು ಇಷ್ಟು, ಬೆಂಗಳೂರು ಇಷ್ಟು ಅಂತ ಇನ್ಫಾರ್ಮೇಶನ್ ಹಾಕಿರ್ತಾರೆ ನಮಗೆ. ಅರ್ಥ ಆಯ್ತಲ್ಲ? ಈ ಮೂರು ಸೈನ್ ಬೋರ್ಡನ್ನು ನೀವು ಎಚ್ಚರಿಕೆಯಿಂದ ತಿಳ್ಕೊಳ್ಳಿ, ಓದಿ. ಆಮೇಲೆ ಅಪಾಯ ಇದೆ, ಎಚ್ಚರಿಕೆ, ಆಕ್ಸಿಡೆಂಟ್ ಝೋನ್ ಅಂತ ಬೋರ್ಡ್ ಹಾಕಿರ್ತಾರೆ. ಎಲ್ಲೆಲ್ಲ ಆ ಬೋರ್ಡ್ ಹಾಕಿರ್ತಾರೆ, ನಾವು ಸುಮ್ಮನೆ ಹಾಕಿರಲ್ಲ. ಪ್ರತಿ ವರ್ಷ ಅನಾಲಿಸಿಸ್ ಮಾಡಿ ಅದು ಆಕ್ಸಿಡೆಂಟ್ ಸ್ಪಾಟ್ ಅಂತ ಗುರುತಿಸಿ ನಾವು ಹಾಕಿರ್ತೀವಿ. ಹಾಗಾಗಿ ಆಕ್ಸಿಡೆಂಟ್ ಝೋನ್ ಎಲ್ಲಿದೆ ಅಲ್ಲಿ ಎಚ್ಚರಿಕೆಯಿಂದ ನಿಧಾನವಾಗಿ ವಾಹನ ಚಾಲನೆ ಮಾಡಿ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಎಚ್ಚರಿಕೆಯಿಂದ. ಯಾಕೆಂದ್ರೆ ಅಲ್ಲಿ 2-3 ಆಕ್ಸಿಡೆಂಟ್ ಆದಾಗ ನಾವು ಆಕ್ಸಿಡೆಂಟ್ ಬ್ಲಾಕ್ ಸ್ಪಾಟ್ಸ್ ಅಂತ ಗುರುತು ಮಾಡಿ ಅಲ್ಲಿ ಬೋರ್ಡ್ ಹಾಕಿಸಿರ್ತೀವಿ. ಹಾಗಾಗಿ ಎಚ್ಚರಿಕೆಯಿಂದ ಓಡಿ. ಆಮೇಲೆ ನಾವು ಆಕ್ಚುಲಿ ಹಂಸನ್ನ ಹಾಕ್ಸಿರ್ತೀವಿ. ಎಲ್ಲರೂ ಅಂತಾರೆ ಸ್ಪೀಡ್ ಕಮ್ಮಿ ಆಗ್ಲಿಕ್ಕೆ ಹಂಸ್ ಹಾಕ್ಬೇಕು, ಹಂಸ್ ಹಾಕ್ಬೇಕು. ಆಕ್ಚುಲಿ ಹಂಸ್ ಹಾಕಿದ್ಮೇಲೆ ಅಲ್ಲಿ ವೈಟ್ ಬಟ್ಟೆಯಿಂದ ಬಣ್ಣ ಬಳಿಬೇಕು ಪ್ರತಿ ತಿಂಗಳು 2 ತಿಂಗಳಿಗೆ ಒಂದ್ಸಲ. ಆದ್ರೆ ಏನಾಗುತ್ತೆ, ಸಂಬಂಧಪಟ್ಟ ಇಲಾಖೆಗಳು ಹಂಸಿಗೆ ಬಣ್ಣ ಬಳಿಯಲ್ಲ, ಹಂಸು ಕಾಣೋದಿಲ್ಲ, ಹೋಗಿ ಜಂಪ್ ಆಗ್ಬಿಟ್ಟು ಬಿದ್ದು ಸತ್ತೋಗ್ತಾರೆ. ಅರ್ಥ ಆಯ್ತಾ? ಈಗ DL ವಿಚಾರಕ್ಕೆ ಬರ್ತೀವಿ. DL ಅನ್ನ ಭಾರತ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು ಪ್ರಕಾರ 18 ವರ್ಷ ತುಂಬಿದ ಮೇಲ್ಪಟ್ಟವ್ರಿಗೆ ಮಾತ್ರ DL ಅನ್ನ ಸ್ಯಾಂಕ್ಷನ್ ಮಾಡೋದು. 18 ವರ್ಷ ತುಂಬಿರೋ ಮೇಲ್ಪಟ್ಟವ್ರಿಗೆ ಮಾತ್ರ. ಯಾಕೆ 18 ವರ್ಷ ತುಂಬಿದವರಿಗೆ ಅಂತ ಕೇಳ್ಬೋದು. ಈಗ ಎಕ್ಸಾಂಪಲ್ ಇದನ್ನೇ ನಾವು ಬೈಲಲ್ಲಿ ಮಾಡೋಣ, ಆಯ್ತಾ? ನಿಮ್ಗೆಲ್ಲ ತಮ್ಮ ತಂಗಿಯವ್ರು ಇರ್ತಾರಲ್ವಾ, 8 ವರ್ಷ 10 ವರ್ಷದವ್ರು ಇರ್ತಾರೆ ಕೆಲವರು. ಅವರು ಒಂದು ಲಾರಿ ತಗೊಂಡ್ಬರ್ತಾರಪ್ಪ, ನಾವು ಬೈಲಲ್ಲಿ ಮಾಡಿರ್ತೀವಿ, ಕರೆಕ್ಟ್ ಎಕ್ಸಾಕ್ಟ್ ಆಗಿ ಬಂದು ಪಕ್ಕದಲ್ಲಿ ನಿಲ್ಲಿಸ್ಲಿಕ್ಕೆ ಸಾಧ್ಯನಾ ಅವರಿಗೆ? ಅಷ್ಟು ಬುದ್ಧಿಮಟ್ಟ ಇರುತ್ತಾ? ಇರೋದಿಲ್ಲ ಅಲ್ವಾ? ಸೈಂಟಿಫಿಕಲಿ 18 ವರ್ಷ ತುಂಬಿದವರಷ್ಟೇ ಒಂದು ಯೋಚನಾ ಶಕ್ತಿ ಇರುತ್ತೆ, ಡಿಸಿಷನ್ ತಗೊಳ್ಳೋ ಶಕ್ತಿ ಇರುತ್ತೆ ಅಂತೇಳಿ 18 ವರ್ಷ ತುಂಬಿದ ಮೇಲೇನೆ DL ಅನ್ನ ಕೊಡ್ಬೇಕಂತೇಳಿ ನಮ್ಮಲ್ಲಿ ಕಾನೂನು ಮಾಡಿದ್ದಾರೆ. ಹಾಗಾಗಿ 18 ವರ್ಷ ತುಂಬಿದ ತನಕ ಯಾರೂ ಕೂಡ ವಾಹನ ಚಾಲನೆಗೆ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಮಾಡಿದ್ರೆ ಆ ವಾಹನದ ಮಾಲೀಕರು ಅಥವಾ ಆ ಮಕ್ಕಳ ಪೋಷಕರಿಗೆ ಜೈಲು ಶಿಕ್ಷೆ ಇರುತ್ತೆ. ಈಗ ನಾವೇನಾದ್ರೂ ಕಾನೂನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ಕೊಂಡು ನಾಳೆ ಬೆಳಗ್ಗೆ ನಾನು ಇಲ್ಲಿ ನಿಂತ್ಕೊಂಡ್ರೆ ನೀವು ಎಷ್ಟು ಜನ DL ಇಲ್ಲದೆ ಇರೋರು ಮತ್ತೆ ಮೈನರ್ ಹುಡುಗರು ಗಾಡಿ ಓಡಿಸ್ತೀರಾ, ಮತ್ತೆ ನಾವು ಅವರಿಗೆ 25,000 ತನಕ ಫೈನ್ ಹಾಕ್ಬೋದು ಅಥವಾ ಅವರಿಗೆ ಜೈಲು ಶಿಕ್ಷೆ ವಾಸ ಇರುತ್ತೆ. ನಿಮ್ಮ ಪೋಷಕರಿಗೆ, ನಿಮ್ಮ ತಂದೆ ತಾಯಿನ ಜೈಲಿಗೆ ಕಳಿಸ್ಲಿಕ್ಕೆ ಇಷ್ಟ ಇದೆಯಾ? ಕಾನೂನು ಲೂಸ್ ಇಲ್ಲ, ಕಾನೂನು ಕರೆಕ್ಟಾಗೇ ಇದೆ. ನಾವು ಅದನ್ನು ಎಕ್ಸಿಕ್ಯೂಷನ್ ಪರಿಣಾಮಕಾರವಾಗಿ ಮಾಡಿದಾಗ ನಿಮ್ಗೆಲ್ಲರಿಗೂ ಅದ್ರ ಬಿಸಿ ತಟ್ಟುತ್ತೆ. ನಿಮ್ಗೆಲ್ಲರಿಗೂ ಒಂದು ನೀವು ಗಾಡಿ ಓಡಿಸೋದಕ್ಕೆ ನಿಮ್ಮ ತಂದೆ ತಾಯಿಗಳು 25,000 ಫೈನ್ ಕಟ್ಟಲಿರೋ ಶಕ್ತಿ ಇದೆಯಾ? ಆಗುತ್ತಾ? ನೀವು ಒಂದಿನ ಕಟ್ತೀರಾ, ಮತ್ತೆ ಎರಡನೇ ದಿನನೂ ನಾವು 25,000 ಫೈನ್ ಹಾಕಿದಾಗ ಆಗುತ್ತಾ?
ಆಗಲ್ಲಲ್ವಾ? ಹಾಗಾಗಿ ನಿಮ್ಮ ತಂದೆ ತಾಯಿಗಳಿಗೆ ಸುರಕ್ಷಿತವಾಗಿರ್ಬೇಕಂದ್ರೆ ನೀವು ಕೂಡ ಗಾಡಿ ಓಡಿಸ್ಬಾರ್ದು. ಆಮೇಲೆ ನಿಮ್ಮ ಯೋಚನಾ ಬುದ್ಧಿಶಕ್ತಿ 18 ವರ್ಷ ತುಂಬ ತನಕ ಗಾಡಿ ಯೋಚನೆಗೆ ಓಡಿಸ್ಲಿಕ್ಕೆ ಸರಿ ಇಲ್ಲ ಅಂತ ಹೇಳುತ್ತೆ ಸೈನ್ಸ್. ಹಾಗಾಗಿ ಯಾರು ಕೂಡ ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಲ್ಲ? ನಮ್ಮ ಬಾಡಿನ ಕಂಪ್ಯೂಟರ್ ಅಂತ ಕರೆದ್ರೆ ನಮ್ಮ ತಲೆನ CPU ಅಂತ ಕರಿಬೋದು. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಕಂಪ್ಯೂಟರಲ್ಲಿ ಇರುತ್ತಲ್ಲ ಅದು. ಈ CPU ನಮಗೆ ಭಾಳ ಇಂಪಾರ್ಟೆಂಟ್. ಹೋಗ್ಬೇಕಾದ್ರೆ ನಾವು ಬೈಕು 40 ಕಿಲೋಮೀಟರ್ 50 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ರೆ ನಮ್ಮ ಬಾಡಿನೂ ಕೂಡ 40-50 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ನೀವು ಜೋರಾಗಿ ಕ್ರಾಸಲ್ಲಿ ನಡ್ಕೊಂಬಂದಾಗ ಯಾರಿಗಾರ ಡಿಕ್ಕಿ ಹೊಡೆದ್ರೆ ಎಷ್ಟು ಹೊಡ್ತಾ ಬೀಳುತ್ತೆ ಹೇಳಿ ನಿಮಗೆ? ನೀವು ಹೆಚ್ಚಂದ್ರೆ 5 ಕಿಲೋಮೀಟರ್ ಸ್ಪೀಡಲ್ಲಿ ಇರ್ತೀರಿ ನಡ್ಕೊಂಡ್ ಬರ್ಬೇಕಾದ್ರೆ. ಅದೇ ನೀವು ಬೈಕಲ್ಲಿ ಹೋಗ್ಬೇಕಾದ್ರೆ 40 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿ ಯಾವ್ದಾರ ವೆಹಿಕಲಿಗೆ ಹೊಡೆದಾಗ ಎಷ್ಟು ನೋವಾಗ್ಬೋದು ಹೇಳಿ? ಬಾಡಿನಲ್ಲಿ ಫಸ್ಟ್ ಆಕ್ಸಿಡೆಂಟ್ ಆದಾಗ ಹೊಡೆತ ಬೀಳೋದೇ ನಮ್ಮ ತಲೆಗೆ. ಕಂಪಲ್ಸರಿಯಾಗಿ ನಾವು ಟೂ ವೀಲರ್ ರೈಡ್ ಮಾಡ್ಬೇಕಾದ್ರೆ ಕಂಪಲ್ಸರಿಯಾಗಿ ಹೆಲ್ಮೆಟನ್ನು ಕಂಪಲ್ಸರಿ ಹಾಕ್ಲೇಬೇಕು. ನಾನು ಗಮನಿಸಿದ್ದೀನಿ ಇಲ್ಲಿ ಮಾಗಡಿನಲ್ಲಿ ಅದ್ರ ಬಗ್ಗೆ ಇದೇ ಇಲ್ಲ, ಜ್ಞಾನನೇ ಇಲ್ಲ. ಯಾಕೆ ಹೆಲ್ಮೆಟ್ ಹಾಕ್ಬೇಕಂತ ಗೊತ್ತೇ ಇಲ್ಲ ಎಷ್ಟೇ ಜನಕ್ಕೆ. ಯಾಕೆಂದ್ರೆ ಫಸ್ಟ್ ಹೊಡೆತ ಬಿಡೋದೇ ನಮ್ಮ ತಲೆಗೆ. ತಲೆಗೆ ಹೊಡೆತ ಬಿದ್ದು ನಮ್ಗೆ ಏನಾರು ಅನ್ಕಾನ್ಶಿಯಸ್ ಅಥವಾ ಏನಾರು ಹೆಚ್ಚು ಕಮ್ಮಿ ಆದಾಗ ನಾವು ಮತ್ತೆ ಎದಳ್ತೀವಿ ಅನ್ನೋದು ಡೌಟು. ಏಕೆಂದ್ರೆ ತಲೆ ಅನ್ನೋದು ಭಾಳ ನಮ್ಮ ಬಾಡಿನಲ್ಲಿ ವೈಟಲ್ ಪಾರ್ಟ್. ಕೈ ಕಾಲಿಗಾದ್ರೆ ಆರ್ಥೋಪೆಡಿಷನ್ನು ರೆಡಿ ಮಾಡ್ತಾರೆ, ಏನೋ ಬ್ಯಾಂಡೇಜ್ ಹಾಕ್ಬಿಟ್ಟು ಇನ್ನೊಂದು POP ಹಾಕಿ ರೆಡಿ ಮಾಡ್ತಾರೆ. ಆದರೆ ತಲೆಗೆ ಅಷ್ಟು ಸುಲಭ ಇಲ್ಲ, ಅರ್ಥ ಆಯ್ತಲ್ಲ? ಆದಷ್ಟು ಕಂಪಲ್ಸರಿಯಾಗಿ ನೀವು ಪಿಲಿಯನ್ ರೈಡರ್ ಆದರೂ ಕೂಡ ಹೆಲ್ಮೆಟ್ ಹಾಕೊಳ್ಳಿ. ನೀವು ಪಿಲಿಯನ್ ರೈಡರ್ ಆದರೂ ಕೂಡ ಹೆಲ್ಮೆಟ್ ಹಾಕೊಳ್ಳಿ. ಎಷ್ಟೋ ಜನ ನಾ ಪೇರೆಂಟ್ಸ್ ನೋಡಿದ್ದೀನಿ, ಮಕ್ಕಳನ್ನ ಸ್ಕೂಲಿಗೆ ಬಿಡಕ್ಕೆ ಬರ್ತಾರೆ, ಅವ್ರು ಹಾಕೊಂತಾರೆ ಹೆಲ್ಮೆಟ್, ಪೊಲೀಸವ್ರು ಫೈನ್ ಹಾಕ್ತಾರೆ, ಮಕ್ಳಿಗೆ ಹಾಕಲ್ಲ. ಯಾಕೆ? ಮಕ್ಳ ತಲೆ ಭಾಳ ಗಟ್ಟಿ ಇರುತ್ತಾ? ಇಲ್ಲ ಅಲ್ವಾ? ಆಕ್ಚುಲಿ ಅವರು ನಮಗಿಂತ ಜಾಸ್ತಿ ಸಸೆಪ್ಟಬಲ್ ಇರ್ತಾರೆ, ಬಿದ್ದರೆ ಅವರಿಗೆ ತಲೆಗೆ ತುಂಬಾ ಇಂಜುರಿ ಆಗುತ್ತೆ. ಮಕ್ಕಳಿಗೂ ಕೂಡ ಹೆಲ್ಮೆಟ್ ಹಾಕ್ಬೇಕಂತ ನಮ್ಮ ಕಾನೂನು ಹೇಳುತ್ತೆ. ಹಾಕ್ಲಿಲ್ಲ ಅಂದ್ರೆ ಫೈನ್ ಇರುತ್ತೆ, ಪ್ಲಸ್ಸು ಅವ್ರು ಯಾರು ಗಾಡಿ ಓಡಿಸ್ತಿರ್ತಾರಲ್ಲ ಅವ್ರ DL ಅನ್ನ ಕ್ಯಾನ್ಸಲ್ ಮಾಡೋಕ್ಕೆ ಸರ್ಕಾರ ಆದೇಶ ಮಾಡಿದೆ. ಅವ್ರ DL ಅನ್ನು ನಾವು ಕ್ಯಾನ್ಸಲ್ ಕೂಡ ಮಾಡ್ತೀವಿ. ಅರ್ಥ ಆಯ್ತಾ? ಹೆಲ್ಮೆಟ್ ಇಂದ ಗೊತ್ತಾಯ್ತಲ್ಲ? ಇನ್ನೊಂದು ಮೈನರ್ ಡ್ರೈವಿಂಗು ಹೆಲ್ಮೆಟ್ ಆಯ್ತು. ಇನ್ನೊಂದು ನಮ್ಮ ಕಾಲೇಜ್ ಹುಡುಗರಿಗೆ ಬಹಳ ಪ್ರಿಯಕರವಾಗಿದ್ದು ರ್ಯಾಶ್ ಡ್ರೈವಿಂಗ್, ಸೌಂಡ್ ಮಾಡ್ಕೊಂಡು ಜಿಗ್ಜಾಗ್ ಡ್ರೈವಿಂಗ್, ಕರೆಕ್ಟ್ ಅಲ್ವಾ? ನಾನು ಹೇಳ್ತೀನಿ ಕೇಳಿ, ಇದರಿಂದನೇ ಅತಿ ಹೆಚ್ಚು ಆಕ್ಸಿಡೆಂಟ್ಗಳಾಗೋದು. ಈಗ ಇನ್ನೊಂದು ಹೇಳ್ತೀನಿ, ಎಲ್ಲ ನಿಮಗೆ ಹುಡುಗರಿಗೆ ಕೈ ಕಾಲುಗಳೆಲ್ಲ ನೆಟ್ಟಗಿದ್ದು ಎಲ್ಲ ಕರೆಕ್ಟ್ ಇದ್ದೆ ನಿಮ್ಗೆ ಹೆಣ್ ಕೊಡಲ್ಲ, ಹೌದಾ? ಕೈ ಕಾಲುಗಳು ಮುರ್ಕೊಂಡ್ರೆ ನಿಮ್ಗೆ ಹೆಣ್ ಕೊಡ್ತಾರೆ ಯಾರಾದರೂ? ಅದಕ್ಕೋಸ್ಕರ ಅಟ್ಲೀಸ್ಟ್ ಮದುವೆ ಆಗೋ ತನಕನಾದ್ರೂ ಯಾವುದೇ ಒಂದು ಅಪಘಾತಗಳಿಗೆ ಒಳಗಾಗದೆ ಕರೆಕ್ಟಾಗಿರಿ, ಕರೆಕ್ಟ್ ಅಲ್ವಾ? ಕರೆಕ್ಟ್ ನಾನು ಹೇಳ್ತಿರೋದು ಈಗಿನ ಕಾಲದಲ್ಲಿ. ಆಮೇಲೆ ವೀಲಿಂಗ್ ಮಾಡೋದು, ಅದೇ zigzag driving, rash driving, wheeling ಮಾಡೋದು, ಇದಕ್ಕೂ ಕೂಡ ಜೈಲು ಶಿಕ್ಷೆ ಇದೆ, ಮತ್ತೆ ನ್ಯಾಯಾಲಯದಿಂದ ದಂಡ ಇದೆ. ಯಾರಾದರೂ ವೀಲಿಂಗ್ ಮಾಡೋದು ಮತ್ತೆ ಸೌಂಡ್ ಸೈಲೆನ್ಸರ್ ಹಾಕೊಂಡು ಓಡಿಸೋದು ಕಂಡು ಬಂದ್ರೆ, ಸೈಲೆನ್ಸರ್ ಆಲ್ಟ್ರೇಷನ್ ಮಾಡಿದ್ರೆ ಅದಕ್ಕೂ ಕೂಡ ಕೋರ್ಟಿಂದ ಫೈನ್ ಇದೆ, ಮತ್ತೆ ಗಾಡಿ ಸೀಸ್ ಆಗುತ್ತೆ. ಇವತ್ತಿಂದ ನಾನು ಇವತ್ತು ಅವೇರ್ನೆಸ್ ಕೊಟ್ಟಿದ್ದೀನಿ, ನಾಳೆಯಿಂದನೇ ನಿಲ್ಲಿಸ್ತೀನಿ. ಪೊಲೀಸ್ ಯಾರು ಗಾಡಿ ತರ್ತೀರಾ ನೀವು ಮೈನರು ವಿತೌಟ್ DL, ನಾನು ಆ ಗಾಡಿ ಸೀಸ್ ಮಾಡಿ ನಿಮ್ಮ ಪೇರೆಂಟ್ಸ್ನ ಕರೆಸಿ ಅವರಿಗೆ ನಾನು ಕೇಸ್ ಹಾಕ್ತೀನಿ, ಓಕೆನಾ? ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು ಇಬ್ಬರಿಗೂ ನಾನು ಅದನ್ನೇ ಹೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.